ಅಮರನಾಥ ಯಾತ್ರೆ ಹಿಂದೂಗಳ ಅತ್ಯಂತ ಪವಿತ್ರ ಯಾತ್ರೆ. ಪ್ರತಿ ವರ್ಷವೂ ಲಕ್ಷಾಂತರ ಜನ ಭಕ್ತಾದಿಗಳು ಅಮರನಾಥ ಯಾತ್ರೆಯನ್ನ ಕೈಗೊಂಡು ಹಿಮದಿಂದ ಮೂಡಿದ ಆ ಸುಂದರ ಶಿವನ ದರ್ಶನ ಪಡೆದು ಧನ್ಯರಾಗ್ತಾರೆ. ಈ ವರ್ಷವೂ ಕೂಡ ಅಮರನಾಥ ಯಾತ್ರೆಗೆ ಸಕಲ ಸಿದ್ಧತೆಗಳು ಆರಂಭವಾಗಿದೆ. ಅಮರನಾಥ ಯಾತ್ರೆಯು ಇದೇ ವರ್ಷ ಜುಲೈ 3ರಿಂದ ಆಗಸ್ಟ್ 9ರವರೆಗೆ ನಡೆಯಲಿದೆ. ಅದಕ್ಕಾಗಿ ಈಗಾಗಲೇ ಏಪ್ರಿಲ್ 14ರಿಂದ ನೋಂದಣಿ ಪ್ರಕ್ರಿಯೆಗಳು ಸಹ ಪ್ರಾರಂಭವಾಗಿದೆ. ನೋಂದಣಿ ಮಾಡಿಕೊಳ್ಳಲು ಆರೋಗ್ಯ ಪ್ರಮಾಣ ಪತ್ರಗಳು, ದಾಖಲೆಗಳು ಮತ್ತು RFID ಕಾರ್ಡ್ಗಳು ಕಡ್ಡಾಯವಾಗಿವೆ. ಅಮರನಾಥ ಯಾತ್ರೆಗೆ ಆನ್ಲೈನ್ ಹಾಗೂ ಆಫ್ಲೈನ್ ಎರಡು ರೀತಿಯಲ್ಲೂ ನೋಂದಾಯಿಸಿಕೊಳ್ಳಬಹುದು. ಅಂದಹಾಗೆ ಅಮರನಾಥ ದೇವಾಲಯವು ಭಾರತದ ಜಮ್ಮು ಮತ್ತು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಪಹಲ್ಗಾಮ್ ತಹಸೀಲ್ನಲ್ಲಿರೋ ಒಂದು ಹಿಂದೂ ದೇವಾಲಯವಾಗಿದೆ. ಪಹಲ್ಗಾಮ್ನಿಂದ ಸುಮಾರು 29 ಕಿಲೋಮೀಟರ್ ದೂರದಲ್ಲಿ ಸುಮಾರು 3888 ಮೀಟರ್ ಎತ್ತರದಲ್ಲಿದೆ. ಮಹಾಮಾಯ ಶಕ್ತಿಪೀಠದ ವಾಸಸ್ಥಾನವಾದ ಅಮರನಾಥ ಗುಹೆ ಭಾರತೀಯ ಉಪಖಂಡದ 51 ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಅಮರನಾಥ ದೇವಾಲಯಕ್ಕೆ ಪೌರಾಣಿಕ ಹಿನ್ನೆಲೆಯೂ ಕೂಡ ಇದೆ. ಇಂದು ಅಮರನಾಥ ಗುಹೆ ಇರೋ ಸ್ಥಳವು ಶಿವನು ತನ್ನ ಪತ್ನಿ ಪಾರ್ವತಿ ದೇವಿಗೆ ಜೀವನ ಮತ್ತು ಶಾಶ್ವತತೆಯ ಅರ್ಥವನ್ನು ವಿವರಿಸಿದ ಸ್ಥಳವಾಗಿದೆ ಎಂದು ನಂಬಲಾಗಿದೆ. ಆ ಸಮಯದಲ್ಲಿ ಇಡೀ ಕಾಶ್ಮೀರ ಕಣಿವೆಯು ನೀರಿನ ಅಡಿಯಲ್ಲಿ ಮುಳುಗಿತ್ತು ಮತ್ತು ಮತ್ತೊಬ್ಬ ಶಕ್ತಿಶಾಲಿ ಋಷಿ ಕಶ್ಯಪ ಮುನಿ ತನ್ನ ದೈವಿಕ ಶಕ್ತಿಗಳಿಂದ ನೀರನ್ನ ಬರಿದು ಮಾಡಿದನು. ನೀರು ತೆರವುಗೊಂಡಂತೆ ಶಿವಲಿಂಗದ ಸ್ಥಳವನ್ನು ಪಡೆದ ಮೊದಲ ವ್ಯಕ್ತಿ ಭೃಗುಮುನಿ. ದೇವಾಲಯದಲ್ಲಿರೋ ಶಿವಲಿಂಗವು ಸ್ವಯಂಭೂ ಲಿಂಗವಾಗಿದೆ. ಈ ಲಿಂಗವು ಅಮರನಾಥ ಪರ್ವತದ ಮೇಲೆ 3888 ಮೀಟರ್ ಅಂದರೆ 12,756 ಅಡಿ ಎತ್ತರದಲ್ಲಿ 40 ಮೀಟರ್ ಅಂದರೆ 130 ಅಡಿ ಎತ್ತರದ ಗುಹೆಯೊಳಗೆ ನೈಸರ್ಗಿಕ ಸ್ಟಾಲಗ್ಮೈಟ್ ರಚನೆಯಾಗಿದ್ದು, ಇದು 5186 ಮೀಟರ್ ಅಂದರೆ 17,014 ಅಡಿ ಶಿಖರವನ್ನು ಹೊಂದಿದೆ. ಗುಹೆಯ ಚಾವಣಿಯಿಂದ ನೆಲದ ಮೇಲೆ ಬೀಳೋ ನೀರಿನ ಹನಿಗಳ ಘನೀಕರಣದಿಂದಾಗಿ ಸ್ಟಾಲಗ್ಮೈಟ್ ರೂಪುಗೊಳ್ಳುತ್ತೆ. ಇದರ ಪರಿಣಾಮವಾಗಿ ಮಂಜುಗಡ್ಡೆಯ ರಚನೆಯು ಮೇಲ್ಮುಖವಾಗಿ ಬೆಳೆಯುತ್ತದೆ. ಇಲ್ಲಿ ಶಿವನ ಭೌತಿಕ ಅಭಿವ್ಯಕ್ತಿಯಾದ ಸ್ಟಾಲಗ್ಮೈಟ್ಗಳು ಘನ ಗುಮ್ಮಟ ಆಕಾರವನ್ನು ರೂಪಿಸುತ್ತವೆ. ಎರಡು ಸಣ್ಣ ಸ್ಟಾಲಗ್ಮೈಟ್ಗಳು ಪಾರ್ವತಿ ಮತ್ತು ಗಣೇಶನನ್ನ ಪ್ರತಿನಿಧಿಸುತ್ತವೆ ಎಂದು ಭಾವಿಸಲಾಗಿದೆ. ಮಂಜಿನಿಂದ ಕೂಡಿರುವಂತಹ ಅಮರನಾಥನ ದರ್ಶನ ಮಾಡಲು ಭಕ್ತರು ಬಹುದೂರದ ಸವಾಲಿನ ಪಾದಯಾತ್ರೆಯನ್ನ ಕೈಗೊಳ್ಳುತ್ತಾರೆ. ಅಮರನಾಥ ಗುಹೆಗೆ ಪ್ರಯಾಣವು ಗಮ್ಯಸ್ಥಾನದಂತೆಯೇ ಆಕರ್ಷಕವಾಗಿದೆ. ಯಾತ್ರಿಕರು ಪ್ರತಿ ಹೆಜ್ಜೆಯೊಂದಿಗೆ ಬದಲಾಗೋ ಅದ್ಭುತ ಭೂದೃಶ್ಯಗಳ ಮೂಲಕ ಚಾರಣವನ್ನು ಕೈಗೆತ್ತಿಕೊಳ್ಳುತ್ತಾರೆ. ಈ ಮಾರ್ಗವು ಹಿಮದಿಂದ ಆವೃತವಾದ ಪರ್ವತಗಳು ಮತ್ತು ಹಚ್ಚ ಹಸಿರಿನ ಕಣಿವೆಗಳ ಉಸಿರುಗಟ್ಟೋ ದೃಶ್ಯಗಳಿಂದ ಕೂಡಿದೆ. ಪಹಲ್ಗಾಮ್ ಅಥವಾ ಸೋನ್ಮಾರ್ಗ್ನಿಂದ ಪ್ರಾರಂಭಿಸಿ ಪ್ರಯಾಣಿಕರು ವಿವಿಧ ಮಾರ್ಗಗಳಲ್ಲಿ ಒಂದನ್ನು ಆಯ್ಕೆ ಮಾಡಬಹುದು.
ಕೆಲವರು 48 ಕಿಲೋಮೀಟರ್ ಚಾರಣವನ್ನು ಆರಿಸಿಕೊಂಡರೆ, ಇನ್ನು ಕೆಲವರು ಕಡಿಮೆ ಸಮಯದ ಹೆಲಿಕಾಪ್ಟರ್ ಸವಾರಿಯನ್ನು ಆಯ್ಕೆ ಮಾಡಿಕೊಂಡು ನಂತರ ಪಾದಯಾತ್ರೆ ಮಾಡುತ್ತಾರೆ. ಒಟ್ಟಾರೆ ಅಮರನಾಥ ಯಾತ್ರೆಯನ್ನು ಮಾಡಲು ಭಕ್ತರು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಸಾಕಷ್ಟು ಸದೃಢವಾಗಿರಬೇಕಾಗುತ್ತದೆ. ಅದಕ್ಕಾಗಿ ಯಾತ್ರೆಗೂ ಮೊದಲೇ ಹೆಚ್ಚು ತಯಾರಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಅಮರನಾಥ ಯಾತ್ರೆಯು ಅದೆಷ್ಟೇ ಸವಾಲುಗಳಿಂದ ಕೂಡಿದ್ರೂ ಸಹ ಪ್ರತಿ ವರ್ಷ ಈ ಪವಿತ್ರ ಯಾತ್ರೆಯಲ್ಲಿ ಪಾಲ್ಗೊಳ್ಳೋ ಭಕ್ತರ ಸಂಖ್ಯೆ ಹೆಚ್ಚುತ್ತಿದೆಯೇ ಹೊರತು ಕಡಿಮೆಯಾಗಿಲ್ಲ. ಯುವಕರಿಂದ ಹಿಡಿದು ವೃದ್ಧರವರೆಗೂ ಎಲ್ಲ ವಯೋಮಾನದವರೆಗೂ ಸಹ ಈ ಯಾತ್ರೆಯಲ್ಲಿ ಭಾಗವಹಿಸಿ ಧನ್ಯರಾಗ್ತಾರೆ. ಅಂದಹಾಗೆ ಅಮರ್ನಾಥ್ ಯಾತ್ರೆಗೆ ನೀವು ಕೂಡ ಹೋಗಿದ್ರಾ ಅಥವಾ ಹೋಗೋ ಪ್ಲ್ಯಾನ್ ಇದೆಯಾ? ಈ ಕುರಿತು ನಿಮ್ಗೇನು ಅನ್ಸುತ್ತೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.